ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟ ಭಾರತದ ಅಸ್ಮಿತೆಯನ್ನು, ಭಾರತದ ಸನಾತನತೆಯನ್ನು, ಭಾರತದ ಒಟ್ಟು ನೆಲೆಗಟ್ಟನ್ನು ಮಾರ್ಲಿಕ್ಕೂ ಬೇಕಾದರೂ ಹೊರಟಿದೆ ಅನ್ನೋದನ್ನು ನಾವು ಅದನ್ನು ಕಾಣ್ತಾ ಇದ್ದೇವೆ. ಹಿಂದೂ ಧರ್ಮ ಅಂದ ತಕ್ಷಣ ಅದೊಂದು ವಿಶಾಲವಾದ ಸಾಗರ ಸದೃಶವಾದಂಥ ನೆಲೆ. ಅಲ್ಲಿ ಹಲವಾರು ಜಾತಿಯ ಮೀನುಗಳಿವೆ, ಆಗಾಗ ಸುನಾಮಿಯೂ ಬರುತ್ತೆ, ತೆರೆಗಳು ನಿರಂತರ. ಆದರೆ ಅದರ ಗರ್ಭದಲ್ಲಿ ಶಾಂತವಾದಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ನಮ್ಮ ಸನಾತನ ಧರ್ಮ. ಹಿಂದೂ ಸಮಾಜವನ್ನ ನಾವು ಸಂಪೂರ್ಣವಾಗಿ ನಾಶ ಮಾಡಬಹುದು. 2040ರಲ್ಲಿ ಇಸ್ಲಾಂ ಧರ್ಮ, ಇಸ್ಲಾಂ ಗ್ರಂಥ ಭಾರತದ ಸಂವಿಧಾನ ಆಗಬೇಕು, ಭಾರತದಲ್ಲಿ ಇಸ್ಲಾಂ ಸಾಮ್ರಾಜ್ಯ ಸ್ಥಾಪನೆ ಆಗಬೇಕು. ಬೇರೆ ಯಾವುದೇ ರೀತಿಯಲ್ಲೂ ಡೈವರ್ಟ್ ಆಗಬೇಡಿ. ನಮ್ಮ ಧ್ಯೇಯ ಇಸ್ಲಾಂ ಸಾಮ್ರಾಜ್ಯದ ಸ್ಥಾಪನೆ, ಕುರಾನನ್ನು ನಾವು ಸಂವಿಧಾನದ ಜಾಗದಲ್ಲಿ ಇಡುವುದು, ಭಾರತವನ್ನು ಇಸ್ಲಾಮೀಕರಣ ಮಾಡುವಂಥದ್ದು, ಇದಕ್ಕೆ ಒಗ್ಗದೇ ಇರುವಂಥವರನ್ನ ಕೊಲ್ಲುವುದು. ಅವರಿಗೆ ಟಾರ್ಗೆಟ್ ಯಾರು? ಕ್ರಿಶ್ಚಿಯನ್ರು ಅಲ್ಲ, ಬೇರೆಯವರಲ್ಲ. ಅವರಿಗೆ ಇಡೀ ವಿಶ್ವದಲ್ಲಿ ಟಾರ್ಗೆಟು ಹಿಂದೂಗಳು, ಸನಾತನ ಸಂಸ್ಕೃತಿ. ಯಾಕೆಂದ್ರೆ ಭಾರತ ಒಂದೇ ಇರುವುದು, ಭಾರತದಂಥ ಸಂಸ್ಕೃತಿ ಇನ್ನೊಂದಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಅತ್ಯಂತ ದುರಂತಕಾರಿಯಾದಂಥ, ನೋವಿನಿಂದ ಕೂಡಿದ ಮತ್ತು ಕೊನೆಗೂ ನಾವು ಎಂಥ ಒಂದು ದುರ್ಬರವಾದಂಥ ಭವಿಷ್ಯವನ್ನು ಎದುರಿಸಬೇಕಾಗಿದೆ ಎನ್ನುವ ಆತಂಕದ ಒಂದು ಸಂಗತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇದು ಯಾವುದೇ ಧರ್ಮದ ಮತದ ಒಂದು ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಮ್ಮ ಅಸ್ತಿತ್ವವನ್ನು ಕಾಪಾಡಿಕೊಳ್ಬೇಕಾದದ್ದು ಇವತ್ತಿನ ಆತ್ಯಂತಿಕವಾದಂಥ ಜವಾಬ್ದಾರಿ ಆಗಿದ್ದರಿಂದ ಪ್ರತಿಯೊಂದು ಜಾತಿ, ಪ್ರತಿಯೊಂದು ಧರ್ಮ, ಪ್ರತಿಯೊಂದು ಮತ ತನ್ನದೇ ಆದಂಥ ಒಂದು ಸಾಮುದಾಯಿಕವಾದಂಥ ಒಗ್ಗಟ್ಟನ್ನು, ನೆಲೆಯನ್ನು ಕಟ್ಟಿಕೊಳ್ಳಬೇಕಾದಂಥ ಅನಿವಾರ್ಯತೆ ಜಾತ್ಯತೀತ ಭಾರತದಲ್ಲೂ ಇವತ್ತು ನಾವು ಅದರ ಅಗತ್ಯವನ್ನು ಕಾಣಿಕೊಳ್ತಾ ಇದ್ದೇವೆ. ಸಾಂವಿಧಾನಿಕವಾಗಿ ಬಹುತ್ವದಲ್ಲಿ ಏಕತ್ವ, ಇನ್ನು ಸನಾತನ ಧರ್ಮದ ದೃಷ್ಟಿಯಿಂದ ಸರ್ವೇ ಜನ ಸುಖಿನೋ ಭವಂತು. ಆದರೆ ಈ ಸರ್ವೇ ಜನ ಅನ್ನುವಂಥ ಒಂದು ಉದಾತ್ತವಾದಂಥ ನಮ್ಮ ಅಭಿಪ್ರಾಯ, ನಮ್ಮ ಭಾವ, ನಮ್ಮ ಧೋರಣೆ, ನಮ್ಮ ಧಾರ್ಮಿಕವಾದಂಥ ನೆಲೆ ಇವತ್ತು ನಮ್ಮ ದೌರ್ಬಲ್ಯದ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಡೀ ಪ್ರಪಂಚ ಇವತ್ತು ಇಸ್ಲಾಮಿಕ್ ಭಯೋತ್ಪಾದಕತೆಯಿಂದ, ಅದರ ದಳ್ಳುರಿಯಿಂದ ಬೇಯ್ತಾ ಇದೆ, ಉರಿತಾ ಇದೆ, ದಹಿಸ್ತಾ ಇದೆ. ಕೊನೆಗೂ ಕಟ್ಟರ್ ಮುಸ್ಲಿಂವಾದಿ ಭಯೋತ್ಪಾದಕ ಚಟುವಟಿಕೆ ಇಡೀ ವಿಶ್ವವನ್ನು ಇವತ್ತು ಒಂದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಭಾರತವು ಅದಕ್ಕೆ ಹೊರತಾಗಿಲ್ಲ. ಆ ಸಂದರ್ಭದಲ್ಲಿ ಹರಿದಾಡ್ತಾ ಇರುವಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಉರ್ದು ಭಾಷೆಯ ಒಂದು ಪಾಂಪ್ಲೇಟು ನನ್ನ ಕಣ್ಣಿಗೆ ಬಿತ್ತು. ಇಲ್ಲಿ ನಾನು ಮಾತಾಡ್ಲಿಕ್ಕೆ ಹೊರಟಿರೋದು ಏನು ಅಂತಂದರೆ, ಹಿಂದೂಗಳಾಗಿ ಸನಾತನ ಧರ್ಮದ ನೆಲೆಯಲ್ಲಿ ಅಗಾಧವಾದಂಥ ಒಂದು ಭಕ್ತಿ, ಭಯ, ನಂಬಿಕೆ, ಆಚರಣೆಯ ಬದ್ಧತೆಯನ್ನು ನಾವು ಹೊಂದಿದವರು ನಮ್ಮ ಅಸ್ತಿತ್ವವನ್ನು ಕಾಪಾಡ್ಕೋಬೇಕು ಅಂತ ಆದರೆ ನಾವೇನು ಮಾಡಬೇಕು? ಈಗೊಬ್ಬ ಎದುರುಗಡೆ ನಮ್ಮನ್ನು ಕೊಲೆ ಮಾಡಬೇಕು ಅಂತಲೇ ಬರ್ತಾನೆ, ಅವನು ಕೊಲೆ ಮಾಡಲಿಕ್ಕೆ ಬರ್ತಾ ಇದ್ದೇನೆ ಅನ್ನುವಂಥ ಸ್ಪಷ್ಟತೆ ನಮಗೆ ಇದ್ದಾಗ ನಾವು ಆ ಕೊಲೆಯಿಂದ ಬಚಾವಾಗಲಿಕ್ಕೆ ಸಾಧ್ಯ. ಅದೇ ನಮಗೆ ಆ ಪ್ರಜ್ಞೆಯೇ ಇಲ್ಲದೇನೆ, ಆ ಒಂದು ನದರೇ ಇಲ್ಲದೆ ಇದ್ದರೆ, ಆವಾಗ ಅವನು ಹಿಂದ್ಗಡೆಯಿಂದ ಬರಲಿ ಎದುರುಗಡೆಯಿಂದ ಬರಲಿ, ಅವನು ಅವನ ಕಾರ್ಯವನ್ನು ಸಾಧಿಸಿಕೊಂಡು ಕೊಲೆಯನ್ನು ಮಾಡಿ ಅವನು ನಿರಾಯಾಸವಾಗಿ ವಾಪಸ್ ಹೋಗ್ತಾನೆ. ಇವತ್ತಿನ ಒಟ್ಟು ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ ನೋಡಿದರೆ, ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ, ತುಷ್ಟೀಕರಣದ ರಾಜಕಾರಣಕ್ಕಾಗಿ ಕಾಂಗ್ರೆಸ್ಸು ಮತ್ತು ಇಂಡಿ ಕೂಟ ಭಾರತದ ಅಸ್ಮಿತೆಯನ್ನು, ಭಾರತದ ಸನಾತನತೆಯನ್ನು, ಭಾರತದ ಒಟ್ಟು ನೆಲೆಗಟ್ಟನ್ನು ಮಾರ್ಲಿಕ್ಕೂ ಬೇಕಾದರೂ ಹೊರಟಿದೆ ಅನ್ನೋದನ್ನು ನಾವು ಅದನ್ನು ಕಾಣ್ತಾ ಇದ್ದೇವೆ. ಅವರಿಗೆ ಚೈನಾ ಪ್ರೀತಿ, ಪಾಕಿಸ್ತಾನ ಪ್ರೀತಿ, ಬಾಂಗ್ಲಾ ಪ್ರೀತಿ, ಭಾರತದ ಮೇಲೆ ಎರಗುವ ಪ್ರತಿಯೊಬ್ಬ ಕಿಡಿಗೇಡಿಗಳು, ಭಯೋತ್ಪಾದಕರು ಅವರಿಗೆ ಆಪ್ತರು. ಚೈನಾ ಮತ್ತು ಅಮೆರಿಕ, ಇಂಗ್ಲೆಂಡಿಗೆ ಹೋಗಿ ರಾಹುಲ್ ಗಾಂಧಿ ನಮ್ಮ ಭಾರತದ ಜನತಂತ್ರ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವವನ್ನು ರಕ್ಷಿಸಿ ಅಂತ ಬೇಡ್ತಾ ಇದ್ದಾರೆ. ಪಾಕಿಸ್ತಾನ ನಮ್ಮ ಮಿತ್ರ ರಾಷ್ಟ್ರ ಅಂತ ಘೋಷಿಸ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಕಾಲದಲ್ಲಿ ಏನೇನಾಯಿತು ಅನ್ನೋದನ್ನು ವಿಡಿಯೋಗಳನ್ನು ಮಾಡಿದ್ದೇವೆ. ಕಾಶ್ಮೀರದ ಮಾರಣ ಹೋಮಕ್ಕೆ ಸಾಕ್ಷಿಯಾದಂಥ ವ್ಯಕ್ತಿಯನ್ನ ರೆಡ್ ಕಾರ್ಪೆಟ್ ಹಾಕಿ ಅವರು ಸ್ವಾಗತಿಸ್ತಾರೆ. ಬಾಂಗ್ಲಾದ ಭಯೋತ್ಪಾದಕತೆಯನ್ನ, ಬಾಂಗ್ಲಾದ ಅರಾಜಕತೆಯನ್ನ, ಬಾಂಗ್ಲಾದಲ್ಲಿ ನಡೀತಾ ಇರುವಂಥ ಹಿಂದೂಗಳ ಮಾರಣ ಹೋಮವನ್ನು ತುಟಿ ಒಡೆಯದೆ, ಕಣ್ಣು ಮಿಟುಕಿಸದೆ ತದೇಕ ಚಿತ್ತದಿಂದ ಅದನ್ನು ಕಾಣ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಪ್ರತಿಕ್ರಿಯಿಸ್ತಾ ಇಲ್ಲ. ಅವರ ಎದೆ ಕಲ್ಲಾಗಿದೆ. ಇನ್ನು ಮೋದಿ ಸರ್ಕಾರ ಸಾರ್ವಜನಿಕವಾಗಿ ಭೂತ ಭವಿಷ್ಯ ವರ್ತಮಾನವನ್ನು ಜೋಡಿಸಿ 2047ರಲ್ಲಿ ಒಂದು ಶಕ್ತ ಭಾರತವನ್ನಾಗಿ ಕಟ್ಟಬೇಕು, ಆರ್ಥಿಕವಾಗಿ ಬಲಾಢ್ಯಗೊಳಿಸಬೇಕು, ಇನ್ಫ್ರಾಸ್ಟ್ರಕ್ಚರನ್ನು ಕಟ್ಟಬೇಕು, ಭಾರತವನ್ನು ಸಮಗ್ರವಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಧ್ಯೇಯವಾಕ್ಯದಲ್ಲಿ ಸನಾತನ ಧರ್ಮದ ಒಂದು ನೆಲೆಗಟ್ಟಿನಲ್ಲಿ ಭಾರತವನ್ನು ಪೂರ್ವ ಭಾರತವನ್ನಾಗಿ ಕಟ್ಟಬೇಕು ಅನ್ನುವಂಥ ಧ್ಯೇಯವನ್ನು ಇಟ್ಕೊಂಡು ಹೊರಟಿದೆ. ಆದರೆ ಅವರಿಗೆ ಕಾಲಿಗೆ, ಕೈಗೆ, ಕುತ್ತಿಗೆಗೆ ಬಳ್ಳಿ ಹಾಕಿ ಎಳೆಯುವ ಪ್ರಯತ್ನವನ್ನು ಪ್ರತಿಪಕ್ಷಗಳು ಮಾಡ್ತಾ ಇದೆ. ಇದರ ಮಧ್ಯೆ ಮುಸ್ಲಿಂ ಭಯೋತ್ಪಾದಕ ಸಂಘಟನೆ ಕರಾಚಿ ಮೂಲದ ಒಬ್ಬ ವ್ಯಕ್ತಿ ಈ ಒಂದು ಪಾಂಪ್ಲೆಟನ್ನು ಜಾಕೀರ್ ಹುಸೇನ್ ಧಾರ್ಮಿಕ ಗುರು ಕರಾಚಿ ಮಿಷನ್ 2040 ಅನ್ನುವಂಥ ಹೆಸರಿನಲ್ಲಿ ಒಂದು ಪತ್ರವನ್ನು ಬರೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಂ ಭಯೋತ್ಪಾದಕರಿಗೆ ಮತ್ತು ಮುಸ್ಲಿಂ ಬಾಂಧವರಿಗೆ ಅದನ್ನು ಹಂಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷ್ಯ ಸಿಕ್ಕಿದೆ. ಈ ಕಾರಣಕ್ಕಾಗಿ ಮುಸ್ಲಿಮರನ್ನು ನಾನು ದೂರ್ತಾ ಇಲ್ಲ, ಅವರ ಕಾರ್ಯಾಚರಣೆಯನ್ನು ಪ್ರಶ್ನಿಸ್ತಾ ಇಲ್ಲ. ಆದರೆ ನಾವು ಎಂಥ ಸ್ಥಿತಿಯಲ್ಲಿ ನಿಂತಿದ್ದೇವೆ, ನಾವು ನಮ್ಮ ಸಮಾಜವನ್ನ, ನಮ್ಮ ಸಾಮಾಜಿಕರನ್ನ, ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ಧರ್ಮವನ್ನ, ನಮ್ಮ ಆಚರಣೆ ಮತ್ತು ನಮ್ಮ ಸನಾತನತೆಯನ್ನ ಉಳಿಸ್ಕೊಳ್ಬೇಕು ಅಂತಾದರೆ ನಾವು ಏನನ್ನ ಮಾಡಬೇಕು, ಯಾವ ಎಚ್ಚರವನ್ನು ವಹಿಸಬೇಕು? ಹಿಂದೂ ಧರ್ಮ ಅಂದ ತಕ್ಷಣ ಅದೊಂದು ವಿಶಾಲವಾದ ಸಾಗರ ಸದೃಶವಾದಂಥ ನೆಲೆ. ಅಲ್ಲಿ ಹಲವಾರು ಜಾತಿಯ ಮೀನುಗಳಿವೆ, ಆಗಾಗ ಸುನಾಮಿಯೂ ಬರುತ್ತೆ, ತೆರೆಗಳು ನಿರಂತರ. ಆದರೆ ಅದರ ಗರ್ಭದಲ್ಲಿ ಶಾಂತವಾದಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ನಮ್ಮ ಸನಾತನ ಧರ್ಮ. ಅದು ಸಮಗ್ರತೆಯನ್ನು ಹೊಂದಿದೆ, ಅದು ಸಂಪನ್ನತೆಯನ್ನು ಹೊಂದಿದೆ, ಅದು ದೂರದರ್ಶಿತ್ವವನ್ನು ಹೊಂದಿದೆ, ಅದು ಇಡೀ ವಿಶ್ವದ ಕಲ್ಯಾಣದ ಒಂದು ಆಶಯವನ್ನು ಹೊಂದಿದೆ. ಆದರೆ ಇಂಥ ಒಂದು ಸದಾಶಯದ ಒಂದು ಸರ್ವರ ಏಳಿಗೆಯನ್ನ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿರಬೇಕು, ಎಲ್ಲರೂ ನಮ್ಮವರು, ಎಲ್ಲರೂ ಸಹೋದರರು ಅನ್ನುವಂಥ ಒಂದು ಭಾವವನ್ನು ಹೊಂದಿದಂಥ ಈ ಉದಾತ್ತವಾದಂಥ ಒಂದು ಧರ್ಮದ ಪರಂಪರೆಗೆ ಇವತ್ತು ಸಂಪೂರ್ಣವಾಗಿ ಅಳಿವಿನ, ಅದರ ನಶಿಸುವಿಕೆಯ, ಅದನ್ನು ನಿರ್ನಾಮ ಮಾಡುವಂಥ ಒಂದು ಪಂಥಾವನ ಒದಗಿ ಬಂದಿದೆ. ಮೂಲಭೂತವಾಗಿ ಕತ್ತಿ, ಗುರಾಣಿ, ಖಡ್ಗ ಅಥವಾ AK-47 ಇನ್ನೊಂದೋ ಮಗದೊಂದೋ ಇಟ್ಕೊಂಡು ಹೋರಾಟವನ್ನು ಅವರು ನೇರವಾಗಿ ಮಾಡ್ತಾ ಇಲ್ಲ.
ಬಿಷ್ಣೋವಿ ಅನ್ನುವಂಥ ಜಾಗದಲ್ಲಿ ಯೋಗಿ ಆದಿತ್ಯನಾಥರ ಸರ್ಕಾರ ಒಂದು ಮಸೀದಿಯ ಮೇಲೆ ದಾಳಿ ಮಾಡಿದಾಗ ಎಂತೆಂಥ ಶಸ್ತ್ರಾಸ್ತ್ರಗಳು ಸಿಕ್ಕಿದವು ಅನ್ನೋದನ್ನು ಅದರದೊಂದು ಫೋಟೋ ಹಾಕ್ತೇವೆ, ನೋಡಿದರೆ ನೀವು ದಂಗಾಗ್ತೀರಿ. ಧಾರ್ಮಿಕತೆಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಧರ್ಮ ಕೇಂದ್ರಗಳ ಒಂದು ನೆಲೆಯಲ್ಲಿ ಇವತ್ತು ಏನೇನು ಗನಿ ಕಟ್ತಾ ಇದೆ ಅನ್ನುವಂಥ ಒಂದು ವಾತಾವರಣವನ್ನು ಊಹಿಸಿಕೊಂಡ್ರೆ ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನಮಗೆ ಕಾಲಡಿಯಲ್ಲಿ ನಡುಕ ಹುಟ್ಟುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಅವರು ಹೇಳ್ತಾರೆ, ನಾವು ಎಲ್ಲ ಜಾತಿ ವೃತ್ತಿಗಳ ಕೆಲಸಗಳಲ್ಲಿ ನಿಕಟವಾದ ಸಂಪರ್ಕವನ್ನು ಹೊಂದಬೇಕು. ಹಿಂದೂಗಳಿಂದ ಏನನ್ನೂ ಖರೀದಿಸಬೇಡಿ. ನಮ್ಮ ಮುಸ್ಲಿಂ ಹುಡುಗಿಯರು ಹಿಂದೂ ಹುಡುಗಿಯರ ಸ್ನೇಹವನ್ನು ಗಳಿಸಬೇಕು, ಅವರೊಟ್ಟಿಗೆ ಮಾತಾಡಬೇಕು, ಅವರೊಟ್ಟಿಗೆ ಅತ್ಯಂತ ಆಪ್ತವಾಗಿ ವ್ಯವಹರಿಸಬೇಕು. ಯಾಕೆ ಅಂತಂದರೆ ನಮ್ಮ ಹುಡುಗಿಯರು ಹಿಂದೂ ಹುಡುಗಿಯರೊಂದಿಗೆ ಒಳ್ಳೆಯ ಸ್ನೇಹ ಸಂಪಾದಿಸಿಕೊಂಡು ಅವರ ಈ ಮನಸ್ಸನ್ನು ಗೆದ್ದು ನಮ್ಮ ಹುಡುಗಿಯರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೇ ಇದ್ದ ರೀತಿಯಲ್ಲಿ ಹಿಂದೂ ಹುಡುಗಿಯರನ್ನು ಒಲಿಸಿಕೊಂಡು ನಮ್ಮ ಹುಡುಗಿಯರಿಗೆ ಪರಿಚಯಿಸುವಂಥ ಸ್ನೇಹ ಸೇತುವೆ ಆಗಬೇಕು. ಮುಸ್ಲಿಂ ಹುಡುಗಿಯರು ಹಿಂದೂ ಹುಡುಗಿಯರನ್ನ ಆಪ್ತವಾಗಿ, ಸ್ನೇಹಿತರಾಗಿ ಎಲ್ಲ ರೀತಿಯಲ್ಲಿ ಅವರ ವಿಶ್ವಾಸವನ್ನು ಗಳಿಸ್ಕೊಂಡು, ನಿಮ್ಮ ಇಂಟೆನ್ಷನ್ ಏನು, ಮುಸ್ಲಿಂ ಹುಡುಗರಿಗೆ ಅವರನ್ನು ಪರಿಚಯಿಸಬೇಕು, ಅವರೊಟ್ಟಿಗೆ ಮನವೊಲಿಸಬೇಕು, ಅವರು ಪ್ರೀತಿಯಲ್ಲಿ ಸಹಕರಿಸುವಂತೆ ನೀವು ಒಗ್ಗಟ್ಟಾಗಿ ಒಂದು ಸ್ನೇಹ ಸೇತುವೆಯಾಗಿ ಕೆಲಸ ಮಾಡಬೇಕು. ಕೊನೆಗೂ ಅವರು ಹಿಂದೂ ಹುಡುಗಿಯರು ಮುಸ್ಲಿಂ ಹುಡುಗರನ್ನು ಮದುವೆ ಆಗಬೇಕು, ಅವರು ಮುಸ್ಲಿಂ ಮತಕ್ಕೆ ಧರ್ಮಾಂತರಗೊಳ್ಳಬೇಕು. ಇಂಥ ಕೆಲಸಕ್ಕೆ ಮುಸ್ಲಿಂ ಹುಡುಗಿಯರು ತಮ್ಮ ಪ್ರಥಮ ಆದ್ಯತೆಯಾಗಿ ವರ್ತಿಸತಕ್ಕದ್ದು ಕೆಲಸ ಮಾಡಬೇಕು. ನಮ್ಮ ಅಂಗಡಿಗೆ ಬರುವ ಎಲ್ಲ ಹಿಂದೂ ಹುಡುಗಿಯರನ್ನು ಅತ್ಯಂತ ನಗುಮುಖದಿಂದ ಸ್ವಾಗತಿಸಿ, ನಗನಗತ ಅವರೊಟ್ಟಿಗೆ ವ್ಯವಹರಿಸಿ, ಅವರೊಟ್ಟಿಗೆ ಸ್ನೇಹವನ್ನು ಬೆಳೆಸ್ಕೊಳ್ಳಿ, ನಿಧಾನವಾಗಿ ಅವರ ಫೋನ್ ನಂಬರನ್ನು ತೆಗೆದುಕೊಳ್ಳಿ. ಆ ನಂತರ ಅವರನ್ನು ನಮ್ಮ ಧರ್ಮಕ್ಕೆ ಮತಾಂತರಗೊಳ್ಳುವ ಹಾಗೆ ಪ್ರೇರೇಪಿಸಿ. ಹಾಗೆಯೇ ಇನ್ನೊಂದು ಮಿಷನ್ 2040 ಉದ್ದೇಶ ಏನು ಅಂದರೆ, ಈ ರೀತಿಯ ಸ್ನೇಹವನ್ನು, ವಿಶ್ವಾಸವನ್ನು ಗಳಿಸ್ಕೊಳ್ತಾ ಗಳಿಸ್ಕೊಳ್ತಾ ಹಿಂದೂ ಹುಡುಗಿಯರನ್ನು ಅವರ ಮೂಲಭೂತವಾದ ಕುಟುಂಬ ಮತ್ತು ಸಮಾಜದಿಂದ ಡಿಸ್ಕನೆಕ್ಟ್ ಮಾಡಿ, ಅವರನ್ನು ಮೊದಲು ಸಂಮೋಹನಗೊಳಿಸಿ, ಅವರ ಒಳಗೆ ಯಾವ ಆಸೆ ಇದೆ ಅಂತ ಗಮನಿಸಿ, ಅದಕ್ಕೆ ಪೂರಕವಾದಂಥ ವಾತಾವರಣವನ್ನು ಕಲ್ಪಿಸಿಕೊಡಿ. ಆಮೇಲೆ ಅವರ ಕುಟುಂಬದಿಂದ, ಅವರ ಕುಟುಂಬಿಕರಿಂದ, ಅವರ ಸಮಾಜದಿಂದ ಅವರನ್ನು ಬೇರ್ಪಡಿಸಿ.
ನಮ್ಮಲ್ಲಿ ಹೆಚ್ಚಿನವರು ಆಟೋ ಓಡಿಸ್ತಾರೆ, ಆದ್ರಿಂದ ಆಟೋ ಹತ್ತುವಂಥವರನ್ನ ಸ್ನೇಹದ ಬಲೆಗೆ ಬೀಳಿಸ್ಕೊಳ್ಳಿ, ಅವರನ್ನ ಇನ್ನಿಲ್ಲದ ಹಾಗೆ ಪ್ರೀತಿಯಿಂದ ನೋಡ್ಕೊಳ್ಳಿ, ಅವ್ರಿಗೇನು ಕೊರತೆ ಇದೆ ಅಂತ ನೋಡಿ, ಆ ಕೊರತೆಯನ್ನು ನೀಗಿಸಿ, ಆಮೇಲೆ ನಿಧಾನವಾಗಿ ಅವರನ್ನು ಸ್ನೇಹಕ್ಕೆ ಎಳ್ಕೊಳ್ಳಿ. ಮುಖ್ಯವಾಗಿ ಹುಡುಗಿಯರನ್ನ, ಹಿಂದೂ ಹುಡುಗಿಯರನ್ನ ಅವರ ಫೋನ್ ನಂಬರ್ ತೆಗೆದುಕೊಳ್ಳಿ, ಅವರೊಟ್ಟಿಗೆ ಪ್ರೀತಿಯಿಂದ ವರ್ತಿಸಿ, ಅವರ ದೌರ್ಬಲ್ಯವನ್ನು ಗಮನಿಸಿ, ಆಮೇಲೆ ಅವರನ್ನು ಇಸ್ಲಾಂ ಧರ್ಮಕ್ಕೆ ಅವರನ್ನು ಮತಾಂತರಗೊಳಿಸಿ ಮದುವೆಯಾಗಿ. ನಾವು ಈಗೆಲ್ಲ ಮಾಡುವುದರಿಂದ ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡಬಹುದು, ಹಿಂದೂ ಸಮಾಜವನ್ನು ನಾವು ಸಂಪೂರ್ಣವಾಗಿ ನಾಶ ಮಾಡಬಹುದು. 2040ರಲ್ಲಿ ಇಸ್ಲಾಂ ಧರ್ಮ, ಇಸ್ಲಾಂ ಗ್ರಂಥ ಭಾರತದ ಸಂವಿಧಾನ ಆಗಬೇಕು, ಭಾರತದಲ್ಲಿ ಇಸ್ಲಾಂ ಸಾಮ್ರಾಜ್ಯ ಸ್ಥಾಪನೆ ಆಗಬೇಕು. ಪ್ರತಿ ಕ್ಷೇತ್ರವನ್ನು ನೀವು ಪ್ರವೇಶ ಮಾಡಬೇಕು. ನಿಮ್ಮ ಉದ್ದೇಶ ಏನು? ದುಡಿಯುವುದಲ್ಲ. ನಿಮ್ಮ ಆರ್ಥಿಕವಾದ ಎಲ್ಲ ಬೆಂಗಾವಲಿಗೆ ನಾವಿದ್ದೇವೆ, ನಿಮ್ಮ ಎಲ್ಲ ಖರ್ಚು ವೆಚ್ಚಗಳಿಗೆ ದುಡ್ಡನ್ನು ನಾವು ಕೊಡ್ತೇವೆ, ನಿಮಗೆ ವಾಹನ ಕೊಡ್ತೇವೆ, ನಿಮ್ಮ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ. ಪ್ರತಿ ಕ್ಷೇತ್ರದಲ್ಲೂ ನೀವು ಪ್ರವೇಶ ಮಾಡಬೇಕು. ಆದರೆ ನಿಮ್ಮ ಇಂಟೆನ್ಷನ್ ಏನು ಅಂತಂದರೆ ಅಲ್ಲಿ ಹಿಂದೂ ಹುಡುಗಿಯರು ಟಾರ್ಗೆಟು, ಅವರ ಚಟುವಟಿಕೆಗಳನ್ನು, ಅವರ ಅವಶ್ಯಕತೆಗಳನ್ನು ಎಲ್ಲ ಪೂರೈಸ್ತಾ ಪೂರೈಸ್ತಾ ಅವರನ್ನು, ಹಿಂದೂಗಳ ಹುಡುಗಿಯರನ್ನು ಮುಖ್ಯವಾಗಿ ನೀವು ಇಸ್ಲಾಂ ಮತಕ್ಕೆ ಪ್ರೇರೇಪಿಸಬೇಕು, ಇಸ್ಲಾಮಿಗೆ ಕನ್ವರ್ಟ್ ಮಾಡಬೇಕು. ಇಸ್ಲಾಂ ಹುಡುಗಿ ಧರ್ಮದಲ್ಲಿದ್ದಂಥ ಹುಡುಗರನ್ನು ಅವರು ಮೋಹಿಸುವಾಗ ಮಾಡಬೇಕು. ಅದಕ್ಕೆ ಇಸ್ಲಾಂ ಧರ್ಮದ ಹುಡುಗಿಯರು ಪ್ರಥಮ ಪಾದದಲ್ಲಿ ನಿಂತು ಸ್ನೇಹದ ವಾತಾವರಣವನ್ನು ಕುದುರಿಸುವ, ಲವ್ವನ್ನು ಮಾಡುವ, ಲವ್ ಜೆಹಾದಿಗೆ ಇಂಬು ಕೊಡುವ ಇಡೀ ವಾತಾವರಣವನ್ನು ಮುಸ್ಲಿಂ ಹುಡುಗಿಯರು ಒಗ್ಗಟ್ಟಾಗಿ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ಮುಸ್ಲಿಂ ಹುಡುಗರು, ನೀವು ಹ್ಯಾಂಕಿ ಪಿಂಕಿಯಾಗಿ ಒಟ್ರಾಸಿ ಇರಬೇಡಿ, ನೀವು ಸುಂದರವಾಗಿರಬೇಕು, ಒಳ್ಳೆ ಬಟ್ಟೆಯನ್ನು ಹಾಕ್ಕೋಬೇಕು, ಎಲ್ಲ ರೀತಿಯಲ್ಲೂ ನೀವು ಒಬ್ಬ ಸ್ಟಾರ್ ಥರ ಇರಬೇಕು. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು, ಆರ್ಥಿಕ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಸ್ನೇಹ ಸಂಬಂಧವನ್ನು ಕುದುರಿಸುವ ಕೆಲಸವನ್ನು ಮುಸ್ಲಿಂ ಹುಡುಗಿಯರು ಮಾಡತಕ್ಕದ್ದು ಮಾಡಬೇಕು. ನೀವು ಯಾವುದೇ ಸ್ನೇಹ ಬೆಳೆಸಿ, ಯಾವುದೇ ಪರಿಚಯ ಮಾಡಿಕೊಳ್ಳಿ, ಯಾವುದೇ ರೀತಿಯ ಒಂದು ಅನುಸಂಧಾನಕ್ಕೆ ಮುಂದಾದರೂ ನಿಮ್ಮ ಉದ್ದೇಶ ಏನು? ಅವರನ್ನು ಕನ್ವರ್ಟ್ ಮಾಡೋದು, ಅವರನ್ನು ಲವ್ ಜೆಹಾದಿಗೆ ಬೀಳಿಸೋದು, ನಮ್ಮ ಮುಸ್ಲಿಂ ಹುಡುಗರು ಮದುವೆ ಆಗುವಾಗ ಮಾಡೋದು, ಅವರ ಜನಸಂಖ್ಯೆ ಮೇಲೆ ಆಘಾತ ಮಾಡೋದು, ಅವರ ಸಮಾಜವನ್ನು ನಿರ್ನಾಮ ಮಾಡೋದು. ಇದು ನಮ್ಮ ಗುರಿ. ಈ ಗುರಿಯನ್ನು ಮರೆಯಬಾರದು. ಆಮೇಲೆ ಇನ್ನೂ ಮುಂದೆ ಹೋಗ್ತಾರೆ ಅವರು. ಸೋಷಿಯಲ್ ಮೀಡಿಯಾದ ಕಾಲ ಇದು, ಬೇರೆ ಬೇರೆ ಹೆಸರುಗಳನ್ನು ಬಳಸ್ಕೊಳ್ಳಿ, ಯಾವುದೇ ರೀತಿಯ ದಾರಿಯನ್ನು ತುಳಿಯಿರಿ. ವಾಟ್ಸಪ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಸಂಪೂರ್ಣವಾಗಿ ಸಕ್ರಿಯವಾಗಿರಿ. ಸೋಷಿಯಲ್ ಮೀಡಿಯಾದ ಮೂಲಕ ಹಿಂದೂ ಹುಡುಗಿಯರನ್ನು ಟಾರ್ಗೆಟ್ ಮಾಡಿ.
ನಾವು ಹಿಂದೂಗಳೊಂದಿಗೆ ಮಾತಾಡುವ, ವ್ಯವಹರಿಸುವ, ಸ್ನೇಹ ಬೆಳೆಸುವ ಉದ್ದೇಶ ಏನು ಅನ್ನೋದು ನಿಮಗೆ ಮನದಟ್ಟಾಗಿದೆ ಅಂತ ಭಾವಿಸ್ತೇನೆ. ಬೇರೆ ಯಾವುದೇ ರೀತಿಯಲ್ಲೂ ಡೈವರ್ಟ್ ಆಗಬೇಡಿ. ನಮ್ಮ ಧ್ಯೇಯ ಇಸ್ಲಾಂ ಸಾಮ್ರಾಜ್ಯದ ಸ್ಥಾಪನೆ, ಕುರಾನನ್ನು ನಾವು ಸಂವಿಧಾನದ ಜಾಗದಲ್ಲಿ ಇಡುವುದು, ಭಾರತವನ್ನು ಇಸ್ಲಾಮೀಕರಣ ಮಾಡುವಂಥದ್ದು, ಇದಕ್ಕೆ ಒಗ್ಗದೇ ಇರುವಂಥವರನ್ನು ಕೊಲ್ಲುವುದು. ಇದು ಈ ಪತ್ರದ ಪಾಠ. ನಾವೇನು ಮಾಡಬೇಕು ಹೇಳಿ? ಇತ್ತೀಚೆಗೆ ಹವ್ಯಕ ಸಮ್ಮೇಳನ ಆಯಿತು. ಹವ್ಯಕ ಸಮ್ಮೇಳನ ಯಾವ ರೀತಿಯಲ್ಲಾಯಿತು ಅಂದರೆ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಾಯಿತು. ಇಂಥ ಜಾತಿ ಕೇಂದ್ರಿತ ಸಮ್ಮೇಳನಗಳು ಆದಾಗೆಲ್ಲ ನನಗೆ ಬಹಳ ನೋವಾಗ್ತಾ ಇತ್ತು. ಜಾತಿ ಜಾತಿಗಳೇ ಹೀಗೆ ಒಂದು ನಡುಗಡ್ಡೆ ಥರ ಆಗಿಬಿಟ್ರೆ ಈ ಒಟ್ಟೂ ಭಾರತದ ಪರಿಸ್ಥಿತಿ ಮುಂದೇನಾಗ್ಬೋದು ಅಂತ. ಆದರೆ ನೆನಪಿಡಿ, ಇವತ್ತಿನ ವರ್ತಮಾನದಲ್ಲಿ ನಮ್ಮನ್ನು ನಾವು ಕಟ್ಟಿಕೊಳ್ಳದೇ ಇದ್ದರೆ, ನಮ್ಮನ್ನು ನಾವು ಒಗ್ಗಟ್ಟಾಗಿಸಿಕೊಳ್ಳದೇ ಇದ್ದರೆ, ನಮ್ಮ ಆಚರಣೆ, ನಮ್ಮ ವಿಧಿ, ನಮ್ಮ ವಿಧಾನ, ನಮ್ಮ ಸಂಸ್ಕೃತಿಯನ್ನ ನಾವು ಕಾಪಿಟ್ಟುಕೊಳ್ಳದೇ ಇದ್ದರೆ ನಾವು ನಶಿಸುವ ದಿನ, ನಾವು ನಿರ್ನಾಮ ಆಗುವ ದಿನ ಹೆಚ್ಚು ದೂರ ಇಲ್ಲ. ಒಳಗಿನ ಶತ್ರುಗಳು, ಹೊರಗಿನ ಶತ್ರುಗಳು. ಒಳಗಿನ ಶತ್ರುಗಳು ಅಂದ್ರೆ ಯಾರು? ನಾವೇ ನಮ್ಮ ಆಚರಣೆಯನ್ನ, ಸಂಸ್ಕೃತಿಯನ್ನ, ನಮ್ಮ ಜಾತಿಯನ್ನ, ನಮ್ಮ ನೆಲೆಯನ್ನ ನಾವೇ ಕಳ್ಕೊಳ್ತಾ ಹೋದರೆ ಅದು ನಾವೇ ನಮ್ಮ ಕುಲನಾಶಕ ಒಂದು ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾದಂಥ ಒಳಶತ್ರುಗಳು ನಾವೇ ಆಗ್ತೇವೆ. ಇನ್ನು ಹೊರಶತ್ರುಗಳು ಯಾರು ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಅದರಲ್ಲೂ ಮೇಲ್ವರ್ಗದ ಹುಡುಗಿಯರನ್ನೇ ಹೆಚ್ಚು ಈ ಇಸ್ಲಾಂ ಭಯೋತ್ಪಾದಕರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅವರ ಉದ್ದೇಶವೇ ಅದು. ಧರ್ಮ ಸಂಸ್ಥಾಪನೆಯೋ, ಮತ ಸಂಸ್ಥಾಪನೆಯೋ, ಇಸ್ಲಾಮೀಕರಣವೋ ಆಯಿತು, ಅವರನ್ನು ನಿಗ್ರಹಿಸುವ, ಅವರನ್ನು ವಿರೋಧಿಸುವ, ಅವರನ್ನು ತಡೆಗಟ್ಟುವ ಸಾಂಘಿಕ ಶಕ್ತಿ ನಮ್ಮಲ್ಲಿ ಇರದೇ ಇರ್ಬೋದು. ಆದರೆ ನಮ್ಮ ಹುಡುಗಿಯರನ್ನ, ನಮ್ಮ ಸಂಸ್ಕೃತಿಯ ವಾಹಕರವರು, ನಮ್ಮ ಸಂತತಿಯ ಒಂದು ನಿರೂಪಕರವರು, ಅವರನ್ನು ನಾವು ರಕ್ಷಿಸಬೇಕು ಅಂತಾದರೆ ಅವರ ಒಟ್ಟು ಬೆಳವಣಿಗೆಗಳಲ್ಲಿ ನಮ್ಮ ದೇಶ, ನಮ್ಮ ಸನಾತನತೆ, ನಮ್ಮ ಧರ್ಮ, ನಮ್ಮ ಆಚರಣೆ, ನಮ್ಮ ಆಹಾರ, ನಮ್ಮ ವಿಹಾರ, ನಮ್ಮ ಬದುಕಿನ ಒಟ್ಟು ನೆಲೆಗಳು, ಅದರ ಗುರಿ, ಇವನ್ನೆಲ್ಲವನ್ನ ಹೆತ್ತವರು ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಬೆಂಗಳೂರಿಗೆ ಕೆಲಸಕ್ಕೆ ಬಂದು ಕೆಲಸಕ್ಕೆ ಸೇರಿದ ನಂತರ MG ರೋಡಿನ ಪಬ್ ಸಂಸ್ಕೃತಿಯೋ ಇನ್ನೊಂದು ಕಾಸ್ಮೋಪಾಲಿಟನ್ ಸಿಟಿಯ ಒಟ್ಟು ಚಹರೆಯನ್ನು ಮೈಗೂಡಿಸ್ಕೊಂಡು ಈ ಸಾಗರದಲ್ಲಿ ಮುಳುಗಿ ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ಳುವಂಥ ಎಷ್ಟೋ ನಮ್ಮ ಹಳ್ಳಿಗಾಡಿನ ಹುಡುಗಿಯರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಿಮ್ಮ ಇಡೀ ಧರ್ಮಭ್ರಷ್ಟತೆಗೆ ಒಂದು ವರ್ಗ ಕಾಯ್ತಾ ಇದೆ. ನಿಮ್ಮನ್ನು ಸಂಪೂರ್ಣವಾಗಿ ಮೆಸ್ಮರೈಸ್ ಮಾಡಿ ನಿಮ್ಮನ್ನು ಇಡೀ ಧರ್ಮಭ್ರಷ್ಟಗೊಳಿಸುವುದಷ್ಟೇ ಅಲ್ಲ, ನಿಮ್ಮನ್ನು ಭಾವಭ್ರಷ್ಟಗೊಳಿಸುವಂಥ ಕೆಲಸ ನಡೀತಾ ಇದೆ. ಆದ್ದರಿಂದ ನಿಮ್ಮ ಪ್ರೀತಿಯನ್ನು ಸಂಪಾದಿಸಲಿಕ್ಕೆ ಬರುವ, ನಿಮ್ಮ ವಿಶ್ವಾಸವನ್ನು ಗಳಿಸಲಿಕ್ಕೆ ಬರುವ ಯಾವುದೇ ವ್ಯಕ್ತಿಯನ್ನಾದರೂ ಕೂಡ 10 ಸಾರಿ ಯೋಚಿಸಿ, ಪರಾಮರ್ಶಿಸಿ. ಹೆತ್ತವರೊಟ್ಟಿಗೆ ಯಾವುದನ್ನು ಮುಚ್ಚಿಡಬೇಡಿ. ನಿಮ್ಮ ಬಂಧು ಬಳಗದೊಟ್ಟಿಗೆ ಯಾವುದನ್ನೂ ಹೈಡ್ ಅಂಡ್ ಸೀಕ್ರೆಟ್ ಮಾಡಬೇಡಿ. ತುಂಬ ವಿಷಮಯವಾದಂಥ ವಾತಾವರಣದಲ್ಲಿ ನಾವು ನಿಂತಿದ್ದೇವೆ. ಇಡೀ ವಿಶ್ವವೇ ಒಂದು ಭಯೋತ್ಪಾದಕ ಸಂಘಟನೆ ಅಥವಾ ಚಟುವಟಿಕೆಯಾಗಿ ಇವತ್ತು ನಿರ್ಮಾಣಗೊಂಡಿದೆ. ಆ ಮತಧರ್ಮದ ಹೆಂಡ ಕುಡಿದಂಥ ಈ ಇಡೀ ಸಂಸ್ಕೃತಿ, ಈ ಅವರಿಗೆ ಟಾರ್ಗೆಟ್ ಯಾರು? ಕ್ರಿಶ್ಚಿಯನ್ರು ಅಲ್ಲ, ಬೇರೆಯವರಲ್ಲ. ಅವರಿಗೆ ಇಡೀ ವಿಶ್ವದಲ್ಲಿ ಟಾರ್ಗೆಟು ಹಿಂದೂಗಳು, ಸನಾತನ ಸಂಸ್ಕೃತಿ. ಯಾಕೆಂದರೆ ಭಾರತ ಒಂದೇ ಇರುವುದು, ಭಾರತದಂಥ ಸಂಸ್ಕೃತಿ ಇನ್ನೊಂದಿಲ್ಲ, ಭಾರತದಂಥ ಕಾಯಕ ಭೂಮಿಯೂ ಇನ್ನೊಂದಿಲ್ಲ. ಒಂದು ಜ್ಞಾನದ ಪರಂಪರೆಯನ್ನು ಹೊಂದಿದ್ದಂಥದ್ದು, ಒಂದು ಬೆಳಕಿನ ಪರಂಪರೆಯನ್ನು ಹೊಂದಿದ್ದಂಥದ್ದು, ಒಂದು ಸಂಶೋಧಿತ ಇಡೀಯದಾದಂಥ ಉತ್ಖನನದ ಪ್ರಜ್ಞೆ ನಮ್ಮ DNA. ನಾವು ಪಂಚಭೂತಗಳನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡು ಅದನ್ನು ಬಳಸ್ಕೊಂಡು ಬದುಕನ್ನು ಕಟ್ಟಿದ್ದೇವೆ ಅಂತಂದ್ರೆ ವಿಶ್ವದ ಯಾವ ನಾಗರಿಕತೆಯೂ ಈ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಜಾತಿ, ಒಳಪಂಗಡ, ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಈ ಎಲ್ಲ ಭಾವಗಳನ್ನು ಮತ್ತೆ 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 ಹುರಿಗೊಳಿಸ್ತಾ ಇದ್ದಂಥದ್ದು ಯಾರು ಗೊತ್ತಾ? ಇದೇ ದೇಶದ್ರೋಹಿ ರಾಜಕಾರಣಿಗಳು, ಧರ್ಮದ್ರೋಹಿ ರಾಜಕಾರಣಿಗಳು, ವೋಟ್ ಬ್ಯಾಂಕಿಗಾಗಿ ತುಷ್ಟೀಕರಣವನ್ನು ಮಾಡಲಿಕ್ಕೆ ಹೊರಟವರು. ಯಾರು ದೇಶ ವಿರೋಧಿಗಳು ಅವರ ಪುಕ್ಕವನ್ನು ತಟ್ಟಿ ಅವರ ಹೆಗಲ ಮೇಲೆ ಕೈ ಹಾಕಿ ಅಧಿಕಾರಕ್ಕಾಗಿ ಹಂಬಲಿಸುವಂಥ ನರಾಧಮರು. ಇಂಥವರ ಇಡೀ ಕಾರ್ಯಾಚರಣೆಯ ಮಧ್ಯೆ ನಾವು ಬದುಕಬೇಕಾದಂಥ ಅನಿವಾರ್ಯತೆ ಇದೆ. ನಮ್ಮ ಸಂಸ್ಕೃತಿಯನ್ನು ಕಟ್ಟಬೇಕಾದ ಅನಿವಾರ್ಯತೆ ಇದೆ. ನಮ್ಮ ಭವಿಷ್ಯವನ್ನು ಕಟ್ಟಬೇಕಾದ ಅನಿವಾರ್ಯತೆ ಇದೆ. ನಮ್ಮ ನಾಳೆಯ ನಮ್ಮ ಮಕ್ಕಳನ್ನು ಸುರಕ್ಷಿತವಾಗಿ ಬಿಟ್ಟು ಹೋಗಬೇಕಾದಂಥ ಅನಿವಾರ್ಯತೆ ಇದೆ. ಆದ್ದರಿಂದ ಧರ್ಮ ಪ್ರಜ್ಞೆ, ಸಾಕ್ಷಿ ಪ್ರಜ್ಞೆ, ಆತ್ಮಪ್ರಜ್ಞೆ, ದೇಶದ ಪ್ರಜ್ಞೆ, ಸನಾತನ ಪ್ರಜ್ಞೆ, ಇವೆಲ್ಲವನ್ನು ನಾವು ಮೈಗೂಡಿಸ್ಕೊಂಡು ಇವತ್ತು ನಾವೇ ಸೈನಿಕರಾಗಬೇಕಾಗಿದೆ. ನಮ್ಮ ಕುಟುಂಬವನ್ನು, ಸಮಾಜವನ್ನು, ಧರ್ಮವನ್ನು, ಹಿಂದೂ ಸಂಸ್ಕೃತಿಯನ್ನು, ಸನಾತನ ಧರ್ಮವನ್ನು ಸಂಪೂರ್ಣವಾಗಿ ರಕ್ಷಿಸಬೇಕಾದದ್ದು ಒಂದು ಸರ್ಕಾರ ಅಲ್ಲ, ಸಾಮಾನ್ಯರಾದ ನಾವು ನಮ್ಮ ನಮ್ಮ ಧರ್ಮವನ್ನು, ನಮ್ಮ ನಮ್ಮ ನೆಲೆಯನ್ನು ನಾವು ರಕ್ಷಿಸ್ಕೋಬೇಕು. ಮುಖ್ಯವಾಗಿ ನಮ್ಮ ಕುಟುಂಬವನ್ನು, ನಮ್ಮ ಹೆಣ್ಮಕ್ಳನ್ನು. ನಮ್ಮ ಹೆಣ್ಮಕ್ಳು ಟಾರ್ಗೆಟ್ ಆಗ್ತಾ ಇದ್ದಾರೆ, ನೆನ್ಪಿಡಿ.
ಅವರನ್ನ ಸಂಪೂರ್ಣವಾಗಿ ಸೆಳೆದುಕೊಳ್ಳುವಂಥ ಒಂದು ತಂತ್ರ ವಿಶ್ವಮಟ್ಟದಲ್ಲಿ ನಡೀತಾ ಇದೆ. ಅದರ ಸಾಕ್ಷಿ ಇವೆಲ್ಲ. ಅವ್ರು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ, ಅವ್ರು ಎದುರಿಸುವ ತಾಕತ್ತು ನಮಗಿಲ್ಲ. ಅದನ್ನು ಮೋದಿಯವರು ಮಾಡ್ತಾ ಇದ್ದಾರೆ, ಅದಾದರೆ ಸಂತೋಷ. ಇಲ್ಲದೇ ಇದ್ದರೆ ಮನೆ ಮನೆಗಳಲ್ಲೂ ರಕ್ತ ಬೀಜಾಸುರನ ಕಥೆಯನ್ನು ನೆನಪಿಸಿಕೊಂಡು ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರೂ ಸೈನಿಕರಾಗಬೇಕು, ಕುಟುಂಬವನ್ನು ರಕ್ಷಿಸುವವರಾಗಬೇಕು, ಸಂಸ್ಕೃತಿಯನ್ನು ರಕ್ಷಿಸುವವರಾಗಬೇಕು. ನಮ್ಮ ಹೆಣ್ಣುಮಕ್ಕಳಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೇನೆ, ಈ ಕ್ಷುಲ್ಲಕವಾದಂಥ ಈ ಕಾರ್ಪೊರೇಟ್ ಸಂಸ್ಕೃತಿ ಅಥವಾ ಇವತ್ತಿನ ಈ ಎಲ್ಲ ಪಿಜ್ಜಾ ಗಿಜ್ಜಾ ಸಂಸ್ಕೃತಿ, ಸಾಫ್ಟ್ವೇರ್ ಸಂಸ್ಕೃತಿ, ಸೋಷಿಯಲ್ ಮೀಡಿಯಾ, ಯಾವುದೋ ಅಪರಿಚಿತ ಏನೋ ಅದ್ಭುತವಾದಂಥ ಮೆಸೇಜ್ ಹಾಕ್ತಾನೆ, ನಿನ್ನನ್ನು ಇಂದ್ರ ಚಂದ್ರ ಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ ಅಂತಾನೆ, ನಂಬೇಡಿ. ನಿಮ್ಮ ಕುಟುಂಬಿಕರ ವಿಶ್ವಾಸಾರ್ಹತೆಯನ್ನು ಕಳ್ಕೋಬೇಡಿ, ಏಕಾಂಗಿ ಆಗಬೇಡಿ. ಒಂದು ರೂಮಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಎದುರು ಕೂತ್ಕೊಂಡು ಬದುಕನ್ನು ಕಟ್ತೇವೆ ಅಂತ ಹೊರಡಬೇಡಿ. ಸ್ವಲ್ಪ ಯೋಚಿಸಿ, ವ್ಯವಧಾನದಿಂದಿರಿ. ಇಂಥ ಕ್ಷುದ್ರ ಪಶುಗಳಿಂದ, ಇಂಥ ಧರ್ಮಾಂತರಗಳಿಂದ, ಇಂಥ ಜಿಹಾದಿಗಳಿಂದ, ಇಂಥ ಲವ್ ಜಿಹಾದಿಂದ ದಯವಿಟ್ಟು ನೆಲೆ ತಪ್ಪಬೇಡಿ. ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ಮಾಡಿದೆ. ನಾನು ಒಬ್ಬ ಹೆಣ್ಣೆತ್ತವನು, ನಾನು ಈ ಸಂಸ್ಕೃತಿಯನ್ನು, ಈ ಸನಾತನ ಧರ್ಮವನ್ನು ಅಗಾಧವಾಗಿ ನಂಬದವನು, ಈ ದೇಶವನ್ನು ಅತ್ಯಂತ ಎತ್ತರದಲ್ಲಿ ಕಾಣಬೇಕು ಅಂತ ಕನಸು ಕಾಣುವ ಮೋದಿಯವರ ಕನಸಿನ ಭಾಗಿಗಳು ನಾವು. ಆದ್ದರಿಂದ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಣ, ನಮ್ಮನ್ನು ನಾವು ಅರಿವಿಗೆ ಒಡ್ಡಿಕೊಳ್ಳೋಣ. ನಮ್ಮ ಆಚರಣೆ, ನಮ್ಮ ಮನೆತನ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಈ ಇಡೀಯದಾದಂಥ ಒಂದು ಚಹರೆಯಲ್ಲಿ ನಾವು ಬಹಳ ಭದ್ರವಾಗಿದ್ದೆವು. ಆ ಭದ್ರತೆಯನ್ನು ಇವತ್ತು ಕಳ್ಕೊಳ್ತಾ ಇದ್ದೇವೆ, ನಮ್ಮ ಕಕ್ಷೆಯನ್ನು ಕಳ್ಕೊಳ್ತಾ ಇದ್ದೇವೆ, ನಮ್ಮ ನೆಲೆಯನ್ನು ಕಳ್ಕೊಳ್ತಾ ಇದ್ದೇವೆ, ನಾವು ಭ್ರಷ್ಟರಾಗ್ತಾ ಇದ್ದೇವೆ, ಮನೋಭ್ರಷ್ಟರಾಗ್ತಾ ಇದ್ದೇವೆ, ಆತ್ಮಭ್ರಷ್ಟತೆಗೆ ಒಳಗಾಗ್ತಾ ಇದ್ದೇವೆ. ಇದಕ್ಕೆ ಕಾರಣ ನಾವೇ. ಆದ್ದರಿಂದ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನು ನಾವು ಭದ್ರಪಡಿಸ್ಕೊಂಡು ಬದುಕೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.